ಇದನ್ನೆಲ್ಲ ತೆಗೀರಿ. ತೆಗೆದ ಎರಡು
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Aishwarya Yadahalli. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಹಳ್ಳಿ ಮನೆನ ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ, ಮೇನ್ ಬಾಗ್ಲಿದೆ. ಈಗ ಒಳಗಡೆ ಹೋಗೋಣ ಬನ್ನಿ. ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಇದೆ, ಶೋಕೇಸ್ ಇದೆ, ಇಷ್ಟು ಹಾಲ್ ಇದೆ, ಫ್ಯಾನು ಎಲ್ಲ ಇದೆ, ಗಣೇಶ ಇಟ್ಟಿದ್ದೀವಿ, ಅಜ್ಜ ಅಜ್ಜಿ ಫೋಟೋ ಇದೆ. ಇದು ಹಾಲ್. ಹಾಗೆ ಒಂದು ಫ್ರಿಡ್ಜ್ ಕೂಡ ಇಟ್ಟಿದ್ದೀವಿ. ಈಗ ನಾನು ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ಪೂಜೆ ಎಲ್ಲ ಆಗಿದೆ ಇವತ್ತು.
ಮನೆಗೆ ಇರ್ತಾರೆ. ನಿಮ್ಮ ಅಪ್ಪ ಮತ್ತೆ ಕಾಲು ಹಾಕೊಂಡು ತಲೆ ಹಾಕೊಂಡು ಹೋಗಿ ಹಾಕೊಂಡಿರ್ಬೇಕು. ಅಲ್ಲಿ ಯಾರು ಬಂದರೆ ಇಳಿಸ್ತಾರ ಅವ್ರು, ಇಲ್ಕಂದ್ರೆ ಮತ್ತೊಬ್ರು ಯಾರೇ ಹೇಳ್ಬಿಡ್ಬೇಕು. ಹೇಳಿದ್ರೆ ಮನೆ ಹುಡುಗ ಯಾಕೋ ಹಣೆ ಬರ್ತಾರೆ.
ಇದು ನಮ್ಮ ಅಡಿಗೆ ಮನೆ. ಗ್ಯಾಸ್ ಎಲ್ಲ ಇದೆ. ಈ ಕಡೆ ಕಟ್ಟಿಗೆ ಒಲೆ ಇದೆ, ಬಿಸಿನೀರು ಕಾಯಿಸ್ಕೊಳಕ್ ಇಟ್ಕೊಂಡಿದೀವಿ. ಈ ಕಡೆ ಪಾತ್ರೆ ಸಾಮಾನ್ ಇದಾವೆ, ಲೋಟ, ತಟ್ಟೆ ಎಲ್ಲ, ಸ್ಪೂನ್ಸ್ ಎಲ್ಲ ಇದೆ. ಮೇಲೆಲ್ಲ ರೇಷನ್ಸ್ ಎಲ್ಲ ತುಂಬಿದೀವಿ, ಅಕ್ಕಿ, ಬೇಳೆ, ಗೋಧಿ ಹಿಟ್ಟೆಲ್ಲ. ಒಂದೇ ಹೋದಾಗ ಬಂದಾಗ ಇಲ್ಲಿ ಎಲ್ಲ ಯೂಸ್ ಮಾಡ್ಕೊಂತೀವಿ ನಾವು. ಇದು ನಮ್ಮ ಚಿಕ್ಕ ಅಡಿಗೆ ಮನೆ ನಮ್ಮೂರಲ್ಲಿ. ಈಗ ಅಡಿಗೆ ಮನೆ ಆಗಿದೆ. ಈಗ ಬೆಡ್ರೂಮ್ಗೆ ಹೋಗೋಣ ಬನ್ನಿ, ತೋರಿಸ್ತೀನಿ. ಈ ಕಡೆ ಒಂದು ಬೆಡ್ರೂಮ್ ಇಟ್ಟಿದ್ವಿ, ಹಾಗೆ ಕಬೋರ್ಡ್ ಎಲ್ಲ ಇದೆ. ಈ ಕಡೆ ಒಂದು ವಾಶ್ರೂಮ್ ಎಲ್ಲ ಇದೆ, ಫೆಸಿಲಿಟೀಸ್ ಇಟ್ಕೊಂಡಿದೀವಿ. ಈಗ ಮೇಲೆ ಟೂ ಬೆಡ್ರೂಮ್ಸ್ ಇದೆ ಫಸ್ಟ್ ಫ್ಲೋರ್ ಅಲ್ಲಿ, ಅಲ್ಲಿ ತೋರಿಸ್ತೀನಿ ಬನ್ನಿ. ಈಗ ಫಸ್ಟ್ ಫ್ಲೋರ್ ಹೋಗೋಣ ಬನ್ನಿ. ಫಸ್ಟ್ ಫ್ಲೋರ್ ಬಂದ್ವಿ, ಇಲ್ಲಿ ವಾಟರ್ ಟ್ಯಾಂಕ್ ಇದೆ. ಈಗ ಒಳಗಡೆ ಹೋಗೋಣ ಬನ್ನಿ.
ಈಗ ಫಸ್ಟ್ ಫ್ಲೋರ್ಗೆ ಬಂದಿದ್ದೀವಿ. ಫಸ್ಟ್ ಫ್ಲೋರಲ್ಲಿ ಇಷ್ಟು ದೊಡ್ಡ ಹಾಲ್ ಕೊಟ್ಟಿದ್ದೀವಿ ನಾವು. ಆರಾಮಾಗಿ ರಿಲೇಟಿವ್ಸ್ ಬಂದಾಗ ಎಂಜಾಯ್ ಮಾಡೋಕ್ಕಾಗಲಿ, ಫಂಕ್ಷನ್ಸ್ ಎಲ್ಲ ಆಗುತ್ತೆ. ಇಲ್ಲೊಂದು ಬೆಡ್ರೂಮ್ ಕೊಟ್ಟಿದ್ದೀವಿ, ಅಲ್ಲೊಂದು ಬೆಡ್ರೂಮ್ ಕೊಟ್ಟಿದ್ದೀವಿ. ಎರಡಕ್ಕೂ ಸೇರಿಸಿ ಅಟ್ಯಾಚ್ ವಾಶ್ರೂಮ್ಸ್ನ ಕೊಟ್ಟಿದ್ದೀವಿ ಒಳಗಡೆ. ಅದನ್ನ ತೋರಿಸ್ತೀನಿ ಬನ್ನಿ. ಈಗ ಬೆಡ್ರೂಮ್ ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಬೆಡ್ರೂಮ್ ಕೊಟ್ಟಿದ್ದೀವಿ. ಇದೊಂದು ಬೆಡ್ರೂಮು. ನಾವು ರೀಸೆಂಟಾಗಿ ಫಸ್ಟ್ ಫ್ಲೋರ್ನ ಬಿಲ್ಡ್ ಮಾಡಿದ್ದೀವಿ. ಇಲ್ಲಿ ಅಟ್ಯಾಚ್ ವಾಶ್ರೂಮ್ಸ್ ಕೊಟ್ಟಿದ್ದೀವಿ ನಾವು. ಈಗ ಆ ಕಡೆ ಬೆಡ್ರೂಮ್ನ ತೋರಿಸ್ತೀನಿ ಬನ್ನಿ. ಇದೊಂದು ಈ ಕಡೆ ಬೆಡ್ರೂಮು. ನೋಡಿ, ಇದು ಇದು ನಮ್ಮೂರಲ್ಲಿ ನಮ್ಮ ಹಳ್ಳಿ ಮನೆ. ನಿಮಗೆ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.